Hi friends, welcome to Rajini Express. ನಾನು ರಜನಿ. ಅಂದಾಗೆ ಇವತ್ತು ಕೋರ್ಟಲ್ಲಿ ದರ್ಶನ್ ಅವ್ರದ್ದು ಕೇಸಿತ್ತು. ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ನಡೀತು. ಎಲ್ಲ ಆರೋಪಿಗಳು ಕೂಡ ಹಾಜರಾಗಿದ್ರು. ಒಂದಷ್ಟು ಜನ ಕಾನ್ಫರೆನ್ಸ್ ಮೂಲಕ ಹಾಜರಾಗಿದ್ರೆ, ಹೊರಗಿರುವಂಥ ಆರೋಪಿಗಳೆಲ್ಲರೂ ಕೂಡ ಖುದ್ದಾಗಿ ಕೋರ್ಟ್ಗೆ ಬಂದು ಹಾಜರಾಗಿರ್ತಾರೆ. ಆರೋಪಿಗಳ ಹಾಜರಾತಿಯನ್ನು ಕೂಡ ನ್ಯಾಯಾಧೀಶರು ಪಡ್ಕೊಳ್ತಾರೆ. ಇನ್ನು ಸಿ ಆರ್ ಪಿ ಸಿ ಇನ್ನೂರ ತೊಂಬತ್ನಾಲ್ಕರ ಒಂದು ಅರ್ಜಿಯ ಹಿನ್ನೆಲೆಯಲ್ಲಿ ಅದು ಈಗ ಹಾಕಲು ಬರುವುದಿಲ್ಲ ಅಂತ ಆರೋಪಿಗಳ ಪರ ವಕೀಲರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಆಮೇಲೆ ಕೇಸ್ನ ಇದೇ ಡಿಸೆಂಬರ್ ಮೂರಕ್ಕೆ ಮುಂದೂಡಿಕೆ ಮಾಡಿದ್ದಾರೆ. ಇವುಗಳ ಮಧ್ಯೆ ಇನ್ನೊಂದಷ್ಟು ವಿಚಾರಗಳು ಡಿಸ್ಕಷನ್ ಆಯಿತು. ನನಗೆ ಗೊತ್ತಿರೋ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇನ್ನು ಆರೋಪಿ ನಾಗರಾಜ್ ಅವರು, ನಾವು ಬೆಡ್ಶೀಟ್ಗೆ ಮನವಿ ಮಾಡ್ಕೊಂಡಿದ್ವಿ, ಮನೆಯವರು ತಂದು ಕೊಟ್ಟಿದ್ದಾರೆ, ಅವ್ರು ಕೊಟ್ಟರು ಕೂಡ ಇವ್ರು ನಮಗೆ ಕೊಡ್ತಾ ಇಲ್ಲ ಅಂತ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹೇಳ್ತಾರೆ. ಅದಾದ ತಕ್ಷಣ ದರ್ಶನ್ ಅವರು ಕೂಡ ವಾಯ್ಸ್ ರೈಸ್ ಮಾಡ್ತಾರೆ. ಹೌದು, ಈ ಸಮಸ್ಯೆ ಎಲ್ಲರಿಗೂ ಆಗ್ತಾ ಇದೆ, ಇಲ್ಲಿ ತುಂಬ ಚಳಿ ಇದೆ, ರಾತ್ರಿ ನಮಗೆ ನಿದ್ದೆ ಬರ್ತಾ ಇಲ್ಲ, ಹಾಗಾಗಿ ನಾವು ಕೂತ್ಕೊಳ್ತಾ ಇದ್ದೀವಿ, ಲಾಯರ್ ತಂದರೂ ಕೂಡ ಇವ್ರು ಕೊಡ್ತಾ ಇಲ್ಲ, ಸಿಕ್ಕಾಪಟ್ಟೆ ಚಳಿ ಇದೆ ಅಂತ ಹೇಳ್ತಾರೆ. ಅದೇ ಒಂದು ಸಂದರ್ಭದಲ್ಲಿ ಜಡ್ಜ್ ಸಾಹೇಬ್ರು ಮಿನಿಮಮ್ ಏನಿದೆ ಕೊಡಿ, ಅವರು ಮನುಷ್ಯರು ತಾನೇ ಅಂತ ಬೆಡ್ಶೀಟ್ ಕೊಡ್ಲಿಕ್ಕೆ ಜಡ್ಜ್ ಅವರು ಸೂಚನೆ ಕೊಡ್ತಾರೆ. ಜೈಲು ಅಧಿಕಾರಿಗಳಿಗೆ ಜಡ್ಜ್ ಸೂಚನೆ ಕೊಟ್ಟಿದ್ದು ಬೆಡ್ಶೀಟ್ ಒದಗಿಸುವಂತೆ ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಜೈಲರ್ಗೆ ಜಡ್ಜ್ ಅವರು ತರಾಟೆಗೆ ತೆಗೆದುಕೊಳ್ತಾರೆ. ಅಗತ್ಯ ವಸ್ತುಗಳನ್ನ ಕೊಡೋಕ್ಕೆ ಏನು, ನಿಯಮದಲ್ಲಿ ಏನಿದೆಯೋ ಅದನ್ನ ಕೊಡಿ, ಚಳಿ ಇದೆ ಬೆಡ್ಶೀಟ್ ಕೊಡಲ್ಲ ಅಂದ್ರೆ ಹೇಗೆ ಅಂತ ಜೈಲಾಧಿಕಾರಿ ಶಂಕರ್ಗೆ ಜಡ್ಜ್ ತರಾಟೆ ತೆಗೆದುಕೊಳ್ತಾರೆ. ಇದಾದ್ಮೇಲೆ ಡಿಸೆಂಬರ್ ಮೂರನೇ ತಾರೀಕು ಕೇಸು ಮುಂದಕ್ಕೆ ಹೋಗುತ್ತೆ. ಲೆಕ್ಕ ಹಾಕೊಳ್ಳಿ, ಇವತ್ತು ಹತ್ತೊಂಬತ್ತನೇ ತಾರೀಕು ಮೂರಕ್ಕೆ ಹೋಗಿದೆ. ಹಿಂಗೆ ಕೋರ್ಟ್ ಕೇಸ್ ಅಂದರೆ ಮುಂದಕ್ಕೆ ಹೋಗ್ತಾನೇ ಇರುತ್ತೆ. ಎನಿವೆ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ವಿಡಿಯೋ ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.